ದೇವರಿಗೆ ಸ್ತೋತ್ರ. ಆದಿಕಾಂಡ 27ರಲ್ಲಿ ಒಂದು ತಾಯಿ ಬಂದು ಕಿರಿ ಮಗನನ್ನು ಪ್ರೀತಿಸುವುದು, ತಂದೆ ಯಾಕೋಬ್ ಬಂದ್ಬಿಟ್ಟು ಏಸ ದೊಡ್ಡವನನ್ನು ಪ್ರೀತಿಸುವುದು. ಅಂದರೆ ಒಂದೇ ಕುಟುಂಬದಲ್ಲಿ ತಂದೆ ತಾಯಿಗಳು ಒಬ್ಬನನ್ನು ಪ್ರೀತಿಸುವುದು, ಒಬ್ಬನನ್ನು ದ್ವೇಷಿಸುವುದು. ಆ ರೀತಿಯಾಗಿ ಒಂದು ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಇದು ಭಾಳ ಡೇಂಜರ್. ಈ ರೀತಿ ಮಕ್ಕಳನ್ನು ನಾವು ಬೆಳೆಸಬಾರ್ದು. ಆದಿಕಾಂಡ 27ರಲ್ಲಿ 4ರಲ್ಲಿ ನಾವು ನೋಡುವಾಗ, ಸಾವು ಬರುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ಆಶೀರ್ವದಿಸ್ತೇನೆ ಎಂದು ಹೇಳಿದನು. ಈಸಾಕನು ತನ್ನ ಮಗನಾದ ಏಸಾನಿಗೆ ಹೇಳಿದ ಮಾತು, ಈಸಾಕ್ ಬಂದು ದೊಡ್ಡ ಮಗನಾದ ಹಿರಿಯ ಮಗನಾದ ಏಸಾನಿಗೆ ಹೇಳಿದ ಮಾತು ರೆಬೆಕ್ಕಳಿಗೆ ಕಿವಿಗೆ ಬಿದ್ದು, ಆ ಅಮ್ಮ ಏನು ಮಾಡುತ್ತಂದರೆ, ಏಸಾಯನ ಬೇಟೆಯಾಡೋದಕ್ಕೆ ಕಾಡಿಗೆ ಹೋದಾಗ ರೆಬೆಕ್ಕಳು ತನ್ನ ಮಗನಾದ ಯಾಕೋಬನನ್ನು ಬೋಧಿಸಿ, ಈ ಅಮ್ಮ ಏನು ಮಾಡುತ್ತೆ, ಹಿರಿ ಮಗನಿಗೆ ನಿಮ್ಮ ತಂದೆ ದೊಡ್ಡ ಮಗನಾದ ಈಸಾಕನು ಅವರನ್ನು ಆಶೀರ್ವದಿಸಲು ಎಲ್ಲ ತೀರ್ಮಾನ ಮಾಡಿದ್ದಾರೆ, ನೀನು ಹೋಗಿ ಅದೇ ರೀತಿ ಮಾಂಸಾಹಾರವನ್ನು ಸಿದ್ಧ ಮಾಡಿಕೊಂಡು ಬಾ, ಮಾಡ್ಕೊಂಬಂದ ಮೇಲೆ ನಾನು ನಿನಗೆ ತಯಾರು ಮಾಡಿಕೊಡ್ತೇನೆ, ಅದನ್ನು ನೀನು ತಂದೆ ಹತ್ರ ಕೊಟ್ಬಿಟ್ಟು ಆಶೀರ್ವಾದ ಪಡ್ಕೋ ಅಂಥೇಳಿ. ಅಂದರೆ ಈಸಾಕು ರೆಬೆಕಾಲ್ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿಯಾಗಿರ್ತಾರೆ. ಅವರಿಗಿಬ್ಬರು ಮಕ್ಕಳಿರ್ತಾರೆ. ಏಸಾವನು ದೊಡ್ಡವನು, ಯಾಕೋಬನು ಚಿಕ್ಕವನು. ಏಸಾನನ್ನು ಆಶೀರ್ವದಿಸಲು ಯಾಕೋಬನು ಉಪ್ಪಿನಲ್ಲಿ ಅವನಿಗೆ ಹೇಳಿ ಒಳ್ಳೆಯ ಮಾಂಸವನ್ನು ಬೇಟೆಯಾಡಿ ಕಾಡಿಗೆ ಹೋಗಿ ಒಂದು ಜಿಂಕೆಯ ಮಾಂಸವನ್ನು ಬೇಟೆಯಾಡಿ ತಗೊಂಬಂದು ನನಗೆ ಕೊಡು, ಊಟ ಮಾಡಿ ನೀನು ಆಶೀರ್ವದಿಸ್ತೀನಿ ಅಂತ ಹೇಳ್ತಾರೆ. ಈ ಮಾತು ರೆಬೆಕ್ಕಳಿಗೆ ಗೊತ್ತಾಗಿ ಅವನು ಕಿರಿಮನಾದ ಯಾಕೋಬನಿಗೆ ಹೇಳಿ, ಅಲ್ಲೇ ಮನೆಯಲ್ಲೇ ಎಲ್ಲ ಸಿಗುವ ಒಂದು ಒಳ್ಳೆಯ ಕೊಬ್ಬುಳ್ಳುವ ಮಾಂಸವನ್ನು ತಯಾರು ಮಾಡಿ ಅವರಿಗೆ ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ತಾನೆ ಯಾಕೋಬನ ಹತ್ರ. ಯಾಕೋಬು ಈಸಾಕನ ಹತ್ರ ಆಶೀರ್ವಾದವನ್ನು ಪಡ್ಕೊತಾರೆ. ಪಡ್ಕೊಂಡ್ಮೇಲೆ ಅಲ್ಲೇನು ನಡೀತೈತೆ ಅಂತ ಹೇಳಿದ್ರೆ, ಸಡನ್ನಾಗಿ ಮತ್ತೆ ಒಳಗಡೆ ಏಸಾನು ಬಂದಾಗ ಆಶೀರ್ವದಿಸು ನಿನ್ನ ದೊಡ್ಡ ಮಗ ಅಂತ ಹೇಳಿದ್ರೆ, ಇವಾಗ ತಾನೇ ಆಶೀರ್ವಾದನೆಲ್ಲ ಪಡ್ಕೊಂಡು ಹೋದ ಅಂತ ಹೇಳಿದ್ರೆ, ಅವನು ವಂಚಿಸಿ ಆಶೀರ್ವಾದವನ್ನು ಪಡ್ಕೊಂಡ ಅಂತ. ಅದರಿಂದ ತಂದೆ ತಾಯಿಗಳು ಆಗಿರುವವರು ಪ್ರತಿ ಕುಟುಂಬದಲ್ಲಿ ಆ ಸ್ವಭಾವ ಬೆಳೀತದೆ. ಅದು ಸೈತಾನ ಸ್ವಭಾವ. ಅದು ಅಂದರೆ ಈಕ್ವಲ್ ಆಗಿ ಒಂದು ಗಂಡು ಒಂದು ಹೆಣ್ಣಾದರೆ ಒಬ್ಬರು ಹೆಣ್ಣು ಮಗುನ ಅಧಿಕವಾಗಿ ತಂದೆ ಪ್ರೀತಿಸೋದು, ಗಂಡು ಮಗುವನ್ನು ಒಂದು ರೀತಿಯಾಗಿ ತಾತ್ಸಾರ ಮಾಡೋದು. ಒಂದೊಂದು ಕುಟುಂಬದಲ್ಲಿ ಗಂಡು ಮಗುವಿಗೆ ಎಲ್ಲ ವಿಧವಾದ ಪ್ರೀತಿ ತೋರಿಸೋದು, ಅವರಿಗೆ ಸ್ವಲ್ಪ ಪ್ರೀತಿ ಕಮ್ಮಿ, ಅವ್ರಿಗೆ ಗೊತ್ತಾಗುತ್ತೆ ಮಕ್ಕಳಿಗೆ. ಅದರಿಂದ ನಾವು ಊಟದ ವಿಷಯದಲ್ಲಾಗಲಿ, ಬಟ್ಟೆ ವಿಷಯದಲ್ಲಾಗಲಿ, ಈ ಬರ್ತ್ಡೇ ಮಾಡೋ ವಿಷಯದಾಗಲಿ, ಎಜುಕೇಷನ್ ಆಗಲಿ, ಒಂದೇ ಸ್ಕೂಲಲ್ಲಿ ಓದಿಸ್ಬೇಕು. ಅಂದರೆ ಒಬ್ಬರನ್ನ ಸ್ಟೇಟ್ ಸಿಲೆಬಸ್ಸು, ಒಬ್ಬರನ್ನ IC syllabus ಅಂತ ಹೇಳಿದ ಹಾಗೆ ದುಡ್ಡಾಯ್ತೋ ಇಲ್ಲವೋ, ಇಲ್ಲದೇ ಇದ್ದರೆ ಇಬ್ಬರನ್ನೂ ಒಂದೇ ಸಮಾನವಾಗಿ ಒಂದೇ ಸ್ಕೂಲಲ್ಲಿ ಓದಿಸ್ಬೇಕು. ಕಾಲೇಜು ಅವರವರಿಗೆ ಸೆಲೆಕ್ಟ್ ಮಾಡ್ಕೊತಾರೆ. ಬಟ್ಟೆ ವಿಷಯದಲ್ಲೂ ಕೂಡ ಅಷ್ಟೇ, ಒಬ್ಬರಿಗೆ ಬಂದು ಅಧಿಕವಾಗಿ ಪ್ರೀತಿ ಮಾಡೋದು ಅವರಿಗೆ ಗೊತ್ತಾಗ್ಬಿಡುತ್ತೆ ಮಕ್ಕಳಿಗೆ. ಓಹೋ, ನನ್ನನ್ನು ಸ್ವಲ್ಪ ಪ್ರೀತಿ ಕಮ್ಮಿ ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಪ್ರೀತಿ ಅಧಿಕ ಮಾಡ್ತಾರಂತ. ಇದು ಯಾವ ಕುಟುಂಬದಲ್ಲಿ ಅಧಿಕವಾಗಿರುತ್ತಂದರೆ, ತಂದೆ ಬಂದು ಒಂದು ಮದುವೆ ಆಗಿ ಮಕ್ಕಳಾದಾಗ ಅವರೇನಾದರೂ ತೀರ್ಕೊಂಡಾಗ ಎರಡನೇ ಮದುವೆ ಮಾಡ್ಕೊತಾರೆ. ಅವಾಗ ಎರಡನೇ ಹೆಂಡತಿ ಬಂದವರು ಮೊದಲನೇ ಹೆಂಡತಿ ಮಕ್ಕಳನ್ನು ಭಾಳ ಹೀನವಾಗಿ ನೋಡೋದು, ಅವರು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನ ಪ್ರೀತಿ ಮಾಡೋದು. ಈ ಸ್ವಭಾವಗಳೇ ದೇವರು. ಒಳ್ಳೆಯ ಸ್ವಭಾವ ಇದ್ದ ದೇವ್ರ ಥರ ಆಗಬೇಕು ಅನ್ನೋ ಪ್ರಯತ್ನದಲ್ಲಿ ನಾವಿರಬೇಕು. ಅವರ ಒಂದು ರೋಮರಲ್ಲಿ ವಾಕ್ಯ ಸ್ಪಷ್ಟವಾಗಿದೆ, ಮಗನ ಸ್ವರೂಪದಲ್ಲಿ ನಾವು ಬೆಳಿಬೇಕು ಅಂತ. ಅವರ ದೇವರ ಸ್ವಭಾವದಲ್ಲಿ ನಾವು ಬೆಳೀತಾ ಇರಬೇಕು. ಅದಕ್ಕೆ ಆ ಸ್ವಭಾವಗಳು ನಮ್ಮಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರಬೇಕು. ಆದರೆ ಈ ಸ್ವಭಾವಗಳು ನಮ್ಮಲ್ಲಿ ಇಲ್ಲದಾಗೆ ಅವರ ದ್ವೇಷ ಮಾಡೋದು. ಎಷ್ಟೋ ಮಕ್ಕಳು ಮನೆ ಬಿಟ್ಟು ಹೋಗ್ಬಿಟ್ಟು ಎರಡನೇ ಹೆಂಡತಿ ಕೊಡುವ ಕಾಟದಿಂದ ತಡೆಯೋಕ್ಕಾಗದಾಗೆ ಮನೆ ಬಿಟ್ಟು ಹೋಗಿ ಎಲ್ಲೆಲ್ಲೋ ಕಷ್ಟಪಟ್ಕೊಂಡು ಮೇಲಕ್ಕೆ ಬರೋದು, ಒಬ್ಬೊಬ್ಬರು ಹಂಗೆ ಮರಣ ಹೊಂದೋದು, ಏನಾದರೂ ಗೊತ್ತಿಲ್ಲ ಅನ್ನೋದು, ಭಾಳ ವಿಷಯಗಳನ್ನೆಲ್ಲ ನಾವು ಕೇಳ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಏನಂದರೆ, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಕೂಡ ನನ್ನ ಮಕ್ಕಳೇ. ಅದಕ್ಕೆ ಮುಂಚೆ ಅವರ ನಮ್ಮ ಗಂಡ ಮೊದಲನೇ ಹೆಂಡತಿ ಡೆತ್ ಆಗಿರಿಂದ ಬಂದಿದ್ದೇವೆ, ಅವನು ಪ್ರೀತಿ ಮಾಡಬೇಕು, ಆ ಸ್ವಭಾವ ಬರಬೇಕು, ಆ ಯೋಚನೆಗಳು ಬರಬೇಕು. ಅದು ಇವಾಗ ಇಲ್ಲ. ಕಾರಣ ಏನಂದರೆ, ಸೈತಾನಿಗೆ ತನ್ನನ್ನು ಒಪ್ಪಿಸಿಕೊಟ್ಟಿರೋದ್ರಿಂದ ಈ ಸ್ವಭಾವಗಳು ಆಪ್ರೇಟ್ ಆಗ್ತಾ ಇರುತ್ತೆ.
ಅದರಿಂದ ಇವೆಲ್ಲ ಪಾಪಕ್ಕೆ ಶಾಪಕ್ಕೆ ಗುರಿಯಾಗಿ ಮಕ್ಕಳ ಭವಿಷ್ಯತ್ತು ಹಾಳಾಗಿ ಎಷ್ಟೋ ಕುಟುಂಬಗಳು ಆ ಮಕ್ಕಳಲ್ಲಿ ಪ್ರೀತಿ ಇಲ್ಲದಾಗೆ, ಸಮಾಧಾನ ಇಲ್ಲದಾಗೆ, ಪ್ರೀತಿಗಾಗಿ ಹಂಬಲಿಸಿ ಅವರು ಎಲ್ಲೆಲ್ಲೋ ಬೆಳೆದು ದೊಡ್ಡವರಾದಾಗ ಒಂದು ಕೆಟ್ಟ ನಡತೆಯುಳ್ಳವರಾಗಿ ಬದಲಾಗ್ತಾರೆ. ಯಾಕಂದರೆ ಅಲ್ಲಿ ಪ್ರೀತಿ ಇರೋದಿಲ್ಲ. ಅಲ್ಲಿ ಅವರು ಪ್ರೀತಿನ ಹುಡುಕೊಂಡು ಹೋಗ್ತಾರೆ. ಮತ್ತೇನಾದರೂ ಬಂದರೂ ಹಿಂಸೆ ಮಾಡುವಂಥವ್ರು. ಆದರೆ ಇದರಲ್ಲಿ ಎಲ್ಲೋ ಒಬ್ಬರು ಇಬ್ಬರು ದೇವ್ರು ನಂಬಿಕೊಂಡು ನಮಗಿಂತ ಎಲ್ಲ ಹಿಂಸೆ ಆಯಿತು, ನಾನು ದೇವರಲ್ಲಿ ಪ್ರೀತಿ ನೋಡಿದೆ ಅಂತೇಳಿ. ಯಾಕಂದರೆ ದೇವರ ಪ್ರೀತಿ ಸ್ವರೂಪ, ಅವರ ಪ್ರೀತಿ ಶಾಶ್ವತವಾದದ್ದು, ಅವರು ಪಕ್ಷಪಾತ ಇಲ್ಲದ ಹಾಗೆ. ದೇವರಿಗೆ ಕರ್ರಗಿದ್ದಾರೆ, ಬೆಳ್ಳಗಿದ್ದಾರೆ, ಓದಿದ್ದಾರೆ, ಓದಿಲ್ಲ, ಶ್ರೀಮಂತರು, ದೊಡ್ಡ ಜಾತಿ, ಕೀಳು ಜಾತಿ, ಇದೆಲ್ಲ ದೇವರ ದೃಷ್ಟಿಯಲ್ಲಿ ಇಲ್ಲ. ದೇವರ ಹೃದಯವನ್ನು ನೋಡಿ ಆಶೀರ್ವದಿಸುವ ದೇವರು. ಹೆಂಗೆ ಎತ್ತ ತಂದೆ ತಾಯಿಗಳೇ ಈಸಾಯನಿಗೆ ಸಾಮುವೇಲ್ ಹೇಳ್ತಾರೆ, ನಿನ್ನ ಮಕ್ಕಳಲ್ಲಿ ಒಬ್ಬರನ್ನ ರಾಜನಾಗಿ ಮಾಡಬೇಕಂತ ದೇವರು ಹೇಳಿದ್ದಾರೆ ಅಂತೇಳಿ ಅವ್ರ ಮನೆಗೆ ಬಂದಾಗ 7 ಜನನ ನಿಂದಿರಿಸ್ತಾರೆ. 7 ಜನನ್ನು ರಾಜನಾಗಿ ಅಭಿಷೇಕ ಮಾಡೋಕ್ಕೆ ಸಾಮುವೇಲ್ ಹೋದರು. 7 ಜನ ಇಲ್ಲ ಅಂತೇಳಿ ಹೃದಯದಲ್ಲಿ ಪ್ರೇರೇಪಿಸಿ ಇವರಿಲ್ಲ ಇವರಿಲ್ಲ ಅಂತಾರೆ. ಒನ್ ಟೈಮ್ ಸಾಮುವೇಲ್ ಬಂದು ಇವನೇ ಇರ್ಬೋದು, ಯಾಕಂದರೆ ಹೈಟು ವೆಯ್ಟು ಕಲರ್ ಎಲ್ಲ ನೋಡಿಬಿಟ್ಟು ರಾಜನಿಗೆ ಸರಿ ಬೇಕಾಗಿರುವ ಎಲ್ಲ ವಿಧವಾದ ಅವನಿಗೆ ಅರ್ಹತೆ ಇದೆ ಅಂತ ಬ್ಲೆಸ್ ಮಾಡಿದ್ರೆ ನೀನು ಮುಖ ನೋಡ್ತೀಯ, ನಾನು ಹೃದಯವನ್ನು ನೋಡುವ ದೇವರು ಇವನಲ್ಲ ಅಂತಾರೆ. ಮತ್ತು ಅವನ ತಂದೆಗೆ ಸಾಮುವೇಲ್ ಕೇಳ್ತಾರೆ, ನಿನ್ನ ಮಕ್ಕಳು ಇಷ್ಟೇನಾ ಅಂತ. ಯಾಕೆ ಅವ್ರ ಮಕ್ಕಳು ಅವ್ರಿಗೆ ಗೊತ್ತಿಲ್ವಾ? ಈಸಾಕನಿಗೆ ಈಸಾನಿಗೆ ಅವನ ಮಕ್ಕಳು ಎಷ್ಟಿದ್ದಾರೆ ಅಂತ ಅವನಿಗೆ ಗೊತ್ತಿಲ್ವ? ಸಾಮುವೇಲ್ ಕೇಳಿದ್ರೇ ಗೊತ್ತಾಗ್ಬೇಕ. ಆವಾಗ ಹೇಳ್ತಾನೆ, ಇಲ್ಲ ಇನ್ನೊಬ್ಬ ಇದ್ದಾನೆ ತೋಟದಲ್ಲಿ ಅಂತ. ಮತ್ತೆ ಯಾಕೆ ಕರೆಸಿಲ್ಲ? ಪ್ರಾರಂಭದಲ್ಲಿ ನಿನ್ನ ಮಕ್ಕಳಲ್ಲಿ ಒಬ್ಬರನ್ನ ರಾಜನಾಗಿ ಮಾಡ್ತೀನಿ ಅಂತ ಹೇಳಿದಾಗ ಅವನ್ನ ಕರೆಸಿರ್ಬೇಕು ತಾನೆ ಅಲ್ಲಿ. ಅವನ ಬರೋವರೆಗೂ ಯಾರು ಊಟ ಮಾಡೋದು ಬೇಡ ಕರ್ಸಂದಾಗ, ಆಮೇಲೆ ಕರೆಸಿದಾಗ ದೇವ್ರು ಹೇಳ್ತಾರೆ, ಅವನು ಸ್ವಲ್ಪ ಕುಳ್ಳಕ್ಕಿದ್ದಾನೆ, ಕಡೆಯವನು, ಅವನ ಮೇಲೆ ತಾತ್ಸಾರ, ಎತ್ತ ತಂದೆಯೇ ಅವನ್ನೆಲ್ಲಿ ರಾಜನಾಗಿ ಮಾಡ್ತಾರೆ, ಅವನು ಕಡೆನವನು ಅಂತೇಳಿ ಎತ್ತ ತಂದೆಯೇ ತಾತ್ಸಾರ ಮಾಡಿದ್ರು. ಆದರೆ ಸೃಷ್ಟಿಕರ್ತನು ತಾತ್ಸಾರ ಮಾಡಿದಾಗೆ ಸಾಮೇಲ್ ಅವನನ್ನು ಅಭಿಷೇಕಿಸ್ನು, ಅವನೇ ದಾವೀದನು ರಾಜನಾಗಿ ಅವನ ವಂಶದಲ್ಲಿ ದೇವರು ಹುಟ್ಟುವಾಗೆ ನಡೀತು.
ಅದರಿಂದ ತಂದೆ ತಾಯಿಗಳು ಮಕ್ಕಳನ್ನು ತಾತ್ಸಾರ ಮಾಡಬಾರ್ದು. ಮಾಡಿದ್ರೂ ಕೂಡ ದೇವರನ್ನು ನಂಬಿಕೊಂಡ್ರೆ ಅವ್ರು ಪ್ರೀತಿ ಮಾಡ್ತಾರೆ. ಆದರೆ ಈ ದ್ವೇಷಗಳು ಆ ಮಕ್ಕಳಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಒಂದು ತಾಯಿ ಇದ್ದರೆ, ಆ ತಾಯಿ ಯಾರು ಇಬ್ಬರು ಮಕ್ಕಳಿದ್ದರೆ ಅವ್ರನ್ನ ಒಬ್ಬರನ್ನ ಹೆಂಗೆ ಪ್ರೀತಿ ಮಾಡ್ತಾರೆ, ಇನ್ನೊಬ್ಬರನ್ನ ಹೆಂಗೆ ತಾತ್ಸಾರ ಮಾಡ್ತಾರೆ ಅಂತ. ದೊಡ್ಡವರಾದ ಮೇಲೆ ಅವರು ಅದು ಅವರ ಹೃದಯದಲ್ಲಿ ಆಳವಾಗಿ ಬೇರೂರಿ ಅವ್ರು ಕೇಳ್ತಾರೆ, ನೀನು ನಾವು ದೊಡ್ಡವರಾದ ಮೇಲೆ ಆವಾಗ ನೀನು ಒಂಥರ ನಮ್ಮನ್ನು ನೋಡಿದೆ, ನೀನು ಅವ್ರನ್ನ ಒಂಥರ ನೋಡಿದೆ ಅಂತ ಕೇಳ್ತಾರೆ. ಆವಾಗ ಉತ್ತರ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ವಯಸ್ಸಾಗ್ತಾ ಇರುತ್ತೆ. ಏನು ಬಿತ್ತುತ್ತೀವೋ ಅದನ್ನೇ ಕೊಯ್ಬೇಕು. ಅದರಿಂದ ನಾವು ಬಿತ್ತೋದು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಇಬ್ಬರನ್ನ ಒಂದೇ ಸರಿ ಸಮಾನವಾಗಿ ಊಟದಲ್ಲಾಗಲಿ, ಡ್ರೆಸ್ಸಿನ ವಿಷಯದಲ್ಲಾಗಲಿ, ಪ್ರೀತಿ ತೋರಿಸೋ ವಿಷಯದಲ್ಲಾಗಲಿ ಸರಿ ಸಮಾನವಾಗಿ 3 ಜನ ಮಕ್ಕಳಿದ್ದರೆ, ಇಬ್ಬರು ಮಕ್ಕಳಿದ್ದರೆ ಒಂದೇ ರೀತಿ ಪ್ರೀತಿ ಮಾಡಿ, ಒಬ್ರಿಗೆ ಒಂದು ಕೊಟ್ಬಿಟ್ಟು ಆಮೇಲೆ ಅವರಿಗೆ ಇಲ್ಲ ಅಂತ ಹೇಳ್ದಂಗೆ ಅದು ಒಂದಿದ್ರೂ ಅದನ್ನು ಅರ್ಧ ಭಾಗ ಮಾಡಿ ಇಬ್ಬರಿಗೂ ಕೊಡುವಂಥದ್ದು ತಾಯಿಯಾದ ತಂದೆಯಾದ ಕರ್ತವ್ಯ. ಪ್ರೀತಿಯಲ್ಲಿ ಇಬ್ಬರಿಗೂ ಒಂದೇ ಸರಿ ಸಮಾನವಾಗಿ ಹಂಚಿಕೊಡೋದು. ಈ ರೀತಿ ನಾವು ಮಾಡಿದ್ರೆ ಮಾತ್ರನೇ ಅವರ ಮಕ್ಕಳಲ್ಲಿ ತಂದೆ ತಾಯಿ ಮೇಲೆ ಪ್ರೀತಿ, ನಾವು ಕೂಡ ದೇವ್ರನ್ನ ಪ್ರೀತಿ ಮಾಡಿರೋದಕ್ಕೆ ಒಂದು ಸಾರ್ಥಕ ಆಗುತ್ತೆ. ಆದರೆ ಇಲ್ಲಿ ಬೈಬಲಲ್ಲಿ ಈಸಾಕನು ತಪ್ಪು ಮಾಡ್ತಾನೆ. ಅವನು ಇಬ್ಬರನ್ನೂ ಒಂದೇ ಸಲ ಆಶೀರ್ವದಿಸಬೇಕು ಕರೆದು, ದೇವ್ರು ಹೆಂಗೆ ಅದಕ್ಕೆ ಹುಷಾರಾಗಿ ಯೋಸೇಫನ ಮಕ್ಕಳನ್ನು ಇದೇ ಈಸಾಕನು ಯಾಕೋಬನು ಏನು ಮಾಡ್ತಾನೆ ಅಂದರೆ, ಇವನು ಮಾಡಿರೋ ತಪ್ಪನ್ನು ಮಾಡಿದಾಗೆ ಯಾಕೋಬನು ಯೋಸೇಫನ, ಅವರಿಗೆ 12 ಜನ ಮಕ್ಕಳು, ಯೋಸೇಫನ ಮಕ್ಕಳನ್ನು ಇಬ್ಬರನ್ನು ಎರಡು ಕೈ ಕ್ರಾಸಾಗಿ ಇಟ್ಕೊಂಡು ಒಂದೇ ಸಮನೆ ಬ್ಲೆಸ್ ಮಾಡ್ತಾನೆ. ನೀನು ಹಿಂಗಾಗಬೇಕು, ನೀನು ಹಿಂಗಾಗಬೇಕು ಅಂತ. ಯಾಕಂದರೆ ಅಪ್ಪ ಮಾಡಿರೋ ತಪ್ಪಿಂದ ಏಸಾಯನ್ನು ದ್ವೇಷಿಸಲು ಶುರು ಮಾಡ್ತಾನೆ. ಅದರಿಂದ ಅವರಿಬ್ಬರು ಸಪ್ರೇಟಾಗಿ ಬಾಳಬೇಕಾಗುತ್ತೆ. ಅದರಿಂದ ಇದಕ್ಕೆಲ್ಲ ಕಾರಣ ಏನಂದರೆ ಎತ್ತ ತಂದೆ ತಾಯಿ. ಅದರಿಂದ ಈ ರೀತಿಯೆಲ್ಲ ಪಾರ್ಶಲಿಟಿಯಿಂದ ಕುಟುಂಬದಲ್ಲಿ ಒಂದು ದ್ವೇಷ ಪ್ರೀತಿ ಇರಬೇಕು. ಒಬ್ಬೊಬ್ಬರು ಹೆಂಡತಿ ಮೇಲೆ ಪ್ರೀತಿ ತೋರಿಸೋದಿಲ್ಲ, ಹೊರಗಡೆ ಹೆಣ್ಮಕ್ಳ ಮೇಲೆ ಪ್ರೀತಿ, ಇವೆಲ್ಲ ಸೈತಾನ ಒಂದು ಸ್ವಭಾವಗಳು. ಇದಕ್ಕೆ ಅಧಿಕವಾದ ಪ್ರಾರ್ಥನೆ, ಅಧಿಕವಾದ ವಾಕ್ಯ ಭಾಗದಿಂದ ಬೆಳೆದರೆ ಪರಿಶುದ್ಧಾತ್ಮನು ನಮ್ಮ ಮೇಲೆ ಇಳಿದು ಬಂದಾಗ ಆ ಹೋಲಿ ಸ್ಪಿರಿಟ್ ನಮಗೆ ನಮಗೆ ಗೊತ್ತಿಲ್ಲದಾಗೆ ಪ್ರಾರ್ಥನೆ ಮಾಡ್ತಾ ಒಳ್ಳೆಯವರಾಗಿ, ಒಳ್ಳೆಯ ಸ್ವಭಾವದಲ್ಲಿ ಬೆಳೆಯುವವರಾಗಿ, ಅದು ಆತ್ಮಗಳನ್ನು ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗುವ ಹಾಗೆ ದೇವರ ಸ್ವಭಾವದಲ್ಲಿ ಬೆಳೆದು ನಮ್ಮನ್ನು ಒಳ್ಳೆಯ ಸ್ಥಾನದಲ್ಲಿ ನಿಂದಿರಿಸಿ ನಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ಫಲ ಕೊಡುವಂತೆ ಮಾಡುತ್ತೆ. ಅದರಿಂದ ನಾವು ದ್ವೇಷವನ್ನು ಮಕ್ಕಳಲ್ಲಿ ಬರೋದಕ್ಕೆ ಕಾರಣಕರ್ತರಾಗಬಾರ್ದು. ಒಂದೇ ಸಮನೆ ಎಲ್ಲರನ್ನೂ ಪ್ರೀತಿ ಮಾಡುವ ಹೃದಯ ನಮಗೆ ಬೇಕಂತೇಳಿ ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮಕ್ಕಳು ಇಬ್ಬರು ಇದ್ದರೆ, ಮೂರು ಜನ ಇದ್ದರೆ, ಅದೇ ರೀತಿ ಗಂಡ ಹೆಂಡ್ತಿ ಆಗಲಿ, ಹೆಂಡ್ತಿ ಗಂಡನಾಗಲಿ, ಅದೇ ರೀತಿ ಹೆಂಡ್ತಿಗೆ ಅತ್ತೆಯಂದರು ಇದ್ದರೆ ಎಲ್ಲರನ್ನೂ ಸರಿಸಮಾನವಾಗಿ ಪ್ರೀತಿ ಮಾಡುವ ಹೃದಯವನ್ನು ಕೊಡಲು ಕೃಪೆ ಮಾಡಿರಿ. ಅತ್ತೆಯನ್ನು ದ್ವೇಷಿಸಿ ಅವರನ್ನು ಪ್ರೀತಿ ತೋರಿಸಿದಾಗೆ ಆದಾಗ ಇವರು ಒಂದು ಕಾಲದಲ್ಲಿ ವಯಸ್ಸಾಗಬೇಕಾಗುತ್ತೆ. ಆ ಸಮಯದಲ್ಲಿ ಇವರೇನು ಬಿತ್ತಿದ್ರು ಅದನ್ನೇ ಕೊಯ್ಬೇಕಾಗುತ್ತೆ. ಅವರ ಸೊಸೆಂದರು ನೋಡೋದಿಲ್ಲ. ಇವೆಲ್ಲ ದ್ವೇಷದಿಂದನೇ ಒಂದು ಪ್ರೀತಿ ಇಲ್ಲದ ಹಾಗೆ ಸ್ವಲ್ಪ ಜನ ಲೋಕದಲ್ಲಿರ್ತಾರೆ, ಅವರಿಗೆ ಸರ್ವಿಸ್ ಮಾಡೋಣ, ಅವ್ರನ್ನ ಪ್ರೀತಿ ತೋರ್ಸೋಣ ಅನ್ನೋ ಸ್ವಭಾವಗಳು ಇಲ್ಲದ ಹಾಗೆ ದ್ವೇಷಗಳನ್ನು ಬಿತ್ತಿಕೊಂಡು ಬೆಳೆದು ಶಾಪ ಪಾಪಗಳಿಂದ ಇವೆಲ್ಲ ಬಂದು ಅದೇ ಒಂದು ವ್ಯಾಧಿಯಾಗಿ, ರೋಗವಾಗಿ, ಅಲ್ಪ ಆಯುಷಾಗಿ ನರಕಕ್ಕೆ ಹೋಗ್ತಾ ವೇದನೆಗಳು, ದುಃಖಗಳಿಂದ ಕುಟುಂಬದಲ್ಲಿ ಗಂಡನಿಗೆ ತಾಯಿ ಹೇಳಿ ನನ್ನನ್ನು ನಿನ್ನ ಹೆಂಡತಿ ಸರಿಗೆ ನೋಡೋದಿಲ್ಲ ಅಂತ ಸಮಸ್ಯೆಗಳು, ವೇದನೆಗಳು, ದುಃಖಗಳು ಇವೇ ಕುಟುಂಬದಲ್ಲಿ ಆವರಿಸಿಕೊಳ್ಳದ ಹಾಗೆ ಒಂದು ದೈವಿಕ ಸಮಾಧಾನ, ನೆಮ್ಮದಿ, ಶಾಂತಿ, ಸಹನೆ, ಪ್ರೀತಿ, ಒಬ್ಬರಿಗೆ ಸೇವೆ ಮಾಡುವ ಪ್ರೀತಿಯಿಂದ ಅವರನ್ನು ನೋಡಿಕೊಳ್ಳುವ ಒಂದು ಸ್ವಭಾವಗಳು, ಪಾರ್ಶಲಿಟಿ ಇಲ್ಲದ ಹಾಗೆ ಮಕ್ಕಳ ಮೇಲೆ ಒಂದೇ ಸಮನೆ ಪ್ರೀತಿ ತೋರಿಸುವ ಹಾಗೆ ಬೆಳೆಸೋದಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.